ಕರ್ನಾಟಕ ಮಾದರ ಮಹಾಸಭಾ ವತಿಯಿಂದ ಗಾಂಧಿ ಭವನದ ಮೈಲಾರ ಮಹಾದೇವ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಹಾಗೂ ಮಾದಿಗ ಸಮುದಾಯದ ಒಳ ಮೀಸಲಾತಿ ಕುರಿತು ನಡೆದ ಗ್ರೇಟರ್ ಬೆಂಗಳೂರು ಪ್ರಮುಖರ ತುರ್ತು ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರಾದ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಅವರು ಭಾಗವಹಿಸಿ ಮಾತನಾಡಿದರು. ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ನಡೀತಾ ಇರುವ ಸಂದರ್ಭದಲ್ಲಿ ಪರಿಶಿಷ್ಟ ಸಮುದಾಯದ ಮಾದಿಗ ಸಮುದಾಯಕ್ಕೆ ಅರಿವು ಮೂಡಿಸಲು ಎಲ್ಲ ಸಮುದಾಯದ ನಾಯಕರೊಂದಿಗೆ ಈ ತುರ್ತು ಸಭೆಯನ್ನು ನಡೆಸಲಾಗಿದೆ ಅಂತ ತಿಳಿಸಿದರು. ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ತೀರ್ಮಾನ ಬಂದಿದ್ದು, ಅದರಂತೆ ನಾನು, ತಿಮ್ಮಾಪುರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದಾಗ ಅವರು ನಾಗಮೋಹನ್ ದಾಸ್ ರವರ ಏಕಸದಸ್ಯ ಸಮಿತಿ ರಚಿಸಿ ಸಮೀಕ್ಷೆ ಮಾಡಲು ನೇಮಿಸಿದರು ಮತ್ತು ಸಮೀಕ್ಷೆ ಕೂಡ ನಡೆಯಿತು. ಇಲ್ಲಿ ನಾವು ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ನೋಂದಣಿ ಮಾಡಿಸಬೇಕಾಗಿದ್ದರೆ ನಗರದಲ್ಲಿ ತುಂಬಾ ಕಡಿಮೆ ನೋಂದಣಿ ಮಾಡಿಸಿದ್ದೇವೆ. ದಯವಿಟ್ಟು ಸಮೀಕ್ಷೆ ನಡೀತಾ ಇರುವುದರಿಂದ ಎಚ್ಚರಿಕೆಯಿಂದ ನೋಂದಣಿ ಮಾಡಿ ಮತ್ತು ತಾವು ಎಕೆಎಡಿ ಬಿಟ್ಟು ಮಾದಿಗ ಎಂದು ತಪ್ಪದೆ ನೋಂದಾಯಿಸಬೇಕು ಅಂತ ತಿಳಿಸಿದರು. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಸಮುದಾಯದ ಮೀಸಲಾತಿಯ ಅನುಸಾರವಾಗಿ ಹಂಚಿಕೆ ಮಾಡಲಾಗಿದೆ. ತಾವು ಚುನಾವಣೆಯಲ್ಲಿ ಗೆಲ್ಲುವಂತೆ ಶಕ್ತಿ ಹೊಂದಿರಬೇಕು. ನಾವು ಎಲ್ಲರೂ ನಿಮ್ಮೊಂದಿಗಿದ್ದೇವೆ ಅಂತ ತಿಳಿಸಿದರು. ತಾವು ಯಾವುದೇ ಧರ್ಮಕ್ಕೆ ಸೇರಿದವರಾಗಲಿ, ಕ್ರಿಶ್ಚಿಯನ್ ಇರಲಿ, ಬೌದ್ಧ ಇರಲಿ, ತಮ್ಮ ಮೂಲ ಜಾತಿ ಮಾದಿಗ ಅಂತ ನೋಂದಣಿ ಮಾಡಿದಾಗ ಮಾತ್ರ ಸರಿಯಾದ ನ್ಯಾಯ ಸಿಗುತ್ತದೆ. ಬೇರೆ ಸಮುದಾಯದ ಹೆಸರಿನಲ್ಲಿ ನೋಂದಣಿ ಮಾಡಿದರೆ ನಿಮಗೆ ನ್ಯಾಯ ಸಿಗೋದಿಲ್ಲ ಅಂತ ತಿಳಿಸಿದರು. ಈ ಸಭೆಯ ನಿರ್ಣಯ, ನಮ್ಮ ಸಚಿವ ಸಂಪುಟದ ಎಲ್ಲ ಸಚಿವರ ಸಹಕಾರದಿಂದ ಮಾತ್ರ ಒಳ ಮೀಸಲಾತಿ ಅನುಷ್ಠಾನ ಸಾಧ್ಯವಾಯಿತು. ಅವರಿಗೆ ವಿಶೇಷ ಧನ್ಯವಾದಗಳನ್ನು ತಿಳಿಸಬೇಕು. ಈ ಸಭೆಯ ನಿರ್ಣಯ, ಎಲ್ಲರೂ ತಪ್ಪದೆ ತಮ್ಮ ಮೂಲ ಜಾತಿಯನ್ನು ನೋಂದಾಯಿಸಬೇಕು. ಸಭೆಯಲ್ಲಿ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ, ಮಾಜಿ ಸಚಿವ ಎಚ್ ಆಂಜನೇಯ, ಮಾಜಿ ಸಂಸದ ಚಂದ್ರಪ್ಪ, ಆಹಾರ ಸಚಿವರ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ಎಚ್ ನಟರಾಜ್, ನಿವೃತ್ತ ಐಎಎಸ್ ಅಧಿಕಾರಿಗಳು ಅನಿಲ್ ಕುಮಾರ್ ದೊಡ್ಡಗೇರಿ, ವೆಂಕಟೇಶ್ ಭೀಮಾಶಂಕರ್, ಮಾತಂಗ ಫೌಂಡೇಶನ್ ಅಧ್ಯಕ್ಷ ಲೋಕೇಶ್ ಕೋಗಿಲು ವೆಂಕಟೇಶ್, ಓ ಶಂಕರ್, ಬಿಕೆ ಶಿವಪ್ಪ, ಅಂಬಣ್ಣ, ಮುತ್ತರಾಜು, ಕೋಸಣ್ಣ, ವಿಜಯಸಿಂಹ ಹಾಗೂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತೇವೆ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಆದೇಶವನ್ನು ಕೂಡ ಹೊರಡಿಸ್ತೀವಿ, ಹೊರಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ಮುಂದೆ ಮುನಿಯಪ್ಪನವರು, ನಾರಾಯಣಸ್ವಾಮಿ ಅವರು, ಚಂದ್ರಪ್ಪ ಮತ್ತಿತರ ಎಲ್ಲ ನಾಯಕರುಗಳು ಮಾತಾಡಲಿದ್ದಾರೆ. ಇಷ್ಟು ಹೇಳಿ ನೀವೆಲ್ಲರೂ ಇದು ತುರ್ತಾಗಿ ಕರೆದಿರ್ತಕ್ಕಂಥ ಸಭೆಗೆ ಭಾರಿ ಜನ ಮುಖಂಡರು ನೀವೆಲ್ಲ ಬಂದಿದ್ದೀರ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರವನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.
ಸಾಹೇಬ್ರೆ, ಸಾಹೇಬ್ರೆ, ಒಂದು ನಿಮಿಷ, ಒಂದು ನಿಮಿಷ, ಆಮೇಲೆ ಸಾಹೇಬ್ರೆ, ಒಂದು ನಿಮಿಷ. ತಾವು ಪಾರ್ಟಿಲಿ ಇದ್ದೀರಾ, ಮುನಿಯಪ್ಪ ಸಾಹೇಬ್ ಪಾರ್ಟಿ ಇದ್ದೀರಾ, ರೂಲಿಂಗ್ ಪಾರ್ಟಿ ಇದ್ದೀರಾ. ಈ ಸಮಸ್ಯೆ ಯಾಕೆ ನೀವೆಲ್ಲ ಬಗೆಹರಿಸಬಾರ್ದು?
కొంచెం జాగ.
ಕ್ಯಾಬಿನೆಟ್ ಸಾಹೇಬ್ರಿಗೆ ಹೇಳ್ಬಿಟ್ಟು ಅದೇ ಸಿಎಂ ಹೇಳ್ಬಿಟ್ಟು ಯಾಕೆ ಬಗೆಹರಿಸಬಾರ್ದು? ನಾವು ಬಗೆಹರಿಸಕ್ಕಾಗಲ್ಲ. ತಾವು ಅದೇ ಪಾರ್ಟಿಲಿ ಇದ್ದೀರಾ, ಸಾಹೇಬರು ಸಚಿವರಾಗಿದ್ದಾರೆ, ಅದನ್ನು ತಾವು ಹೇಳ್ಬೇಕಲ್ಲ ಸರ್.
ಇನ್ನೂ ಆಗಬೇಕು, ಅದನ್ನು ಮಾಡಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿನ ಮಾಡ್ಕೊಂಡು, ಇನ್ನೂ ಸರ್ಕಾರದ ಜೊತೆಗೆ ನಾವು ಭಾಳ ಮಾತನಾಡೋದಿದೆ. ಬಡ್ತಿಯಲ್ಲಿ ಮೀಸಲಾತಿ ಕೊಡಬೇಕು. ಉದ್ಯೋಗ ಕೊಟ್ಟಾದ್ಮೇಲೆ ಬಡ್ತಿಯಲ್ಲಿ ಮೀಸಲಾತಿ ಇಲ್ಲ ಅನ್ನೋದು ಅದೇ ಯಾವ ನೀತಿ? ಆಂಧ್ರದಲ್ಲಿ ಕೊಟ್ಟಿದ್ದಾರೆ, ತೆಲಂಗಾಣದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಕ್ಯಾಬಿನೆಟ್ ಅಂತ ಕ್ಯಾಬಿನೆಟ್ ಅವಶ್ಯಕತೆನೇ ಇಲ್ಲ, ಕರೆದು ಮಾಡಿ ಅದು ಏನಿದೆ ಆದೇಶ ಅಂತ ಹೇಳ್ಬೇಕು. ಸಿದ್ದರಾಮಯ್ಯನವ್ರಿಗೆ ನಾವು ಹೇಳೋಣ ಹೋಗಿ, ಸರ್ ಕ್ಯಾಬಿನೆಟ್ ಅವಶ್ಯಕತೆ ಇಲ್ಲ, ಉದ್ಯೋಗ ಕೊಡ್ತೀಯ ಅಂದಮೇಲೆ ಉದ್ಯೋಗದಲ್ಲಿ ಮೀಸಲಾತಿ ಇಲ್ಲ ಅಂತಂದ್ರೆ ಅಲ್ವಾ, ಉದ್ಯೋಗ ಕೊಡಕ್ ನಡೀತಾರೆ. ಅದರಿಂದ ಇನ್ನೂ ಬೇರೆ ಬೇರೆ ಸೌಲಭ್ಯಗಳು ಸ್ಕೀಮ್ಗಳು ಅಂತವು ಅವನ್ನು ಕೂಡ ನಾವೆಲ್ಲರೂ ಪಟ್ಟಿ ಮಾಡ್ಕೊಂಡು ಕೇಳಿ ಮೊದಲು ಉದ್ಯೋಗ, ಮತ್ತೆ ಉದ್ಯೋಗದಲ್ಲಿ ಇದು ಬಡ್ತಿಯಲ್ಲಿ ಮೀಸಲಾತಿ. ಆಮೇಲೆ ಈಗಾಗಲೇ ಕೆಲವರೆಲ್ಲರೂ ಇದಾದ್ಮೇಲೆ ಮತ್ತೆ ಮೋಸ ಮಾಡ್ತಾ ಇದ್ದಾರೆ. ಉದ್ಯೋಗ ಕೆಲವು ಕಡೆಗೆಲ್ಲ ಕರೆದು ಬಿಟ್ಟಿದ್ದಾರೆ. ಒಳ ಮೀಸಲಾತಿ ಅಳವಡಿಸ್ಕೊಳ್ಳದೆ ನೋಟಿಫಿಕೇಶನ್ ಮಾಡಿದ್ದಾರೆ. ಒಳ ಮೀಸಲಾತಿಯನ್ನ ಅಳವಡಿಸ್ಕೊಳ್ಳದೆ ಉದ್ಯೋಗ ತುಂಬಲಿಕ್ಕೆ ನೋಟಿಫಿಕೇಶನ್ ಮಾಡಿದ್ದಾರೆ. ಒಳ ಮೀಸಲಾತಿ ಇದ್ದಲೇ ಅಂಥವನ್ನು ಕೂಡ ಪಟ್ಟಿ ಮಾಡಿದ್ರು. ನಮ್ಮ ಹುಡುಗರೆಲ್ಲ ಬರ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಒಂದು ದೊಡ್ಡ ಹೋರಾಟ ಮಾಡಿ ಮುನಿಯಪ್ಪ ಅವ್ರ ನೇತೃತ್ವದಲ್ಲಿ ನಾವು ಯಶಸ್ವಿ ಆದ್ವಿ. 1,000 ಜನ ಅಗ್ರಿಕಲ್ಚರ್ ಆಫೀಸರ್ ಅದು ತುಂಬತಕ್ಕಂಥದ್ದು ಬಂತು. ಅದು ಹಳೆ ನೋಟಿಫಿಕೇಶನ್ ಇತ್ತು. ಅವರು ಇವ್ರ ಹತ್ರ ನಮ್ಮ ಗೃಹ ಸಚಿವರಾದಂಥ ಶ್ರೀ ಡಾಕ್ಟರ್ ಪರಮೇಶ್ವರ್ ಅವ್ರ ಹತ್ರ ಮನವೊಲಿಸಿ ಅವರು ಎಲ್ಲರನ್ನೂ ಹಿಡ್ಕೊಂಡು ನಾವೆಲ್ಲರೂ ಹೋಗಿ ಅವ್ರ ಚೇಂಬರ್ಗೆ ಹೋಗಿ ಅವ್ರನ್ನ ಒಪ್ಪಿಸಿ ಅದನ್ನ ವಿತ್ಡ್ರಾ ಮಾಡುವಂಥ ಕೆಲಸ ಮಾಡಿದ್ವಿ. ಇಲ್ಲ ಹೋಗಿದ್ರೆ ಒಬ್ಬನೇ ಕೂಡ MSc BSc ಇದು ಮಾಡಿದಂಥ ಮಾದಿಗರು ಒಬ್ಬನು ಕೂಡ ಅಗ್ರಿಕಲ್ಚರ್ ಆಫೀಸರ್ ಆಗ್ತಿರ್ಲಿಲ್ಲ. ಈಗ ಅವರು ಒಂದು 60-70 ಜನ ಆಫೀಸರ್ ಆಗಿದ್ದಾರೆ ಆ ರೀ ನೋಟಿಫಿಕೇಶನ್.
ಆದೇಶವನ್ನ ಸರ್ಕಾರ ಒಪ್ಕೊಂಡಿದೆ. ಶಾಶ್ವತ ಆಯೋಗ
ಅಂತ ಈಗ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು, ಕೇಂದ್ರದ ಮಾಜಿ ಸಚಿವರು, ಕರ್ನಾಟಕದ ಮಾಜಿ ಸಚಿವರು, ನಮ್ಮ ಮಾದಿಗ ಸಮುದಾಯದ ಫೈರ್ ಬ್ರ್ಯಾಂಡ್ ಅಂತ ನಾವೆಲ್ಲ ಕೂಡ ಕರಿತೀವಿ, ನಮ್ಮ ಎ ನಾರಾಯಣ ಸ್ವಾಮಿ ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಇವತ್ತಿನ ಹಿಂದುಳಿದ ವರ್ಗದ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಇವತ್ತು ಜನಗಣತಿ ಮಾಡಿ ಮತ್ತೊಂದು ವರದಿ ಬಂದೆ. ಆ ವರದಿಯಲ್ಲಿ ನಾವೇನು ಪ್ರತಿಪಾದನೆ ಮಾಡ್ತಾ ಇದ್ವಿ, ಮಹನೀಯರ ಪ್ರತಿಫಲ 36,69,000 ಮಾದಿಗ ಸಮುದಾಯ.
ಹಿರಿಯ ಚಿಂತಕರು, ಸಮಾಜದ ಬಗ್ಗೆ ಹಗಲಿರುಳು ಕೆಲಸ ಮಾಡ್ತಿರುವಂಥ ಮಾತಂಗ ಫೌಂಡೇಶನ್ನ ಆರ್ ಲೋಕೇಶ್ ಅಣ್ಣವ್ರು ಮಾತಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಬಗ್ಗೆ ಮಾತಾಡ್ತೀನಿ ಅಂದ್ರೆ ಅವ್ರಿಗಿರೋ ಸಂಬಂಧ ನಿಮ್ಗೆ ಗೊತ್ತಿದೆ ಬಾಬು, ಅವ್ರಿಗಿರೋ ಸಂಬಂಧ ಬಗ್ಗೆ ನಿಮ್ಗೆ ಗೊತ್ತಿದೆ. ಆ ಮೇಸ್ತ್ರಿಗಳು ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಅದಕ್ಕೆ ಮೇಲಂತ ಅಧಿಕಾರಿಗಳೆಲ್ಲ ನಾವು ಕುತ್ಕೊಂಡಿದ್ರೆ ನಾವು ಒಂದು ವಾರ 15 ದಿವಸ ಕೆಲಸ ಮಾಡಿದ್ರೆ ಸರ್, ಒಂದು ವಾರ 15 ದಿವಸ ಆ ಸಮುದಾಯ ಕೆಲಸ ಮಾಡಿದ್ರೆ ಏನ್ ಸರ್ ಸಿಂಹ ಹೇಳಿ ಸರ್, ನಾವೆಲ್ಲ ಗೌರವ ಈ ಸಭೆ ಇತ್ತು. ಅದಕ್ಕೆ ದಯವಿಟ್ಟು ಸಲಹೆ ನಾನು ಜವಾಬ್ದಾರಿ ಕೈಗೊಂಡಿನಿ. ಇಂಥ ದಿನ ಸಭೆ ಕರೆಯೋಣ ಅಂದ್ರೆ ನಾವೆಲ್ಲ ರೆಡಿ ಇದ್ದೀವಿ. ನಾವು ಎಲ್ಲಿ ಬಾಟಲ್ಲಿ ಬಂದು ಕುತ್ಕೊಂಡಿದ್ದೀರಿ ನೀವು? ಯಾವ ಸರ್ಕಾರ, ಯಾವ ಮಂತ್ರಿ, ಯಾವ ಮಾಜಿ ಮಂತ್ರಿಗಿಂತ ಇಲ್ಲ ರೀ. ನಿಮ್ ಜೊತೆಗೆ ನಾವು ಹೇಳಿದ್ರೆ ಬಂದಿದ್ದೆ ಕೈ ಎತ್ತಿ. ನಾನು 10 ಜನ ಮೇಸ್ತ್ರಿಗಳು ಬಂದಿಲ್ಲ ಅಂತ ಹೇಳಿದ್ರೆ ಎತ್ತಿದ್ದೆ 3 ಜನ. ಅಂದ್ರೆ ನಮ್ಮ ತಪ್ಪನ್ನ ನಾವು ತಿದ್ಕೊಳ್ಳೋಣ ರೀ. ಹಿಂಗ್ ಮಾಡಿ ಮಾಡಿದ್ರೆ ನಮ್ಮ ಮೋಸ ಆಗಿದ್ದು. ಹೌದು, ಬರ್ಲಿಲ್ಲ ಅಂತ ಹೇಳಿದ್ರೆ ತಪ್ಪೆ ಅಂದ್ರೆ ಅದಕ್ಕೆ ಶಿಕ್ಷೆ ಆಗ್ತದೆ ನಿಮ್ಗೆ. ನಾವ್ ಯಾಕೆ ನಿಮ್ಗೆ ಶಿಕ್ಷೆ ಹಾಕೋದಿಕ್ಕೆ? ನಾವ್ ಯಾರು ನಿಮ್ಗೆ ಅಪಾದೆ ಮಾಡೋದಿಕ್ಕೆ? ನಾವ್ ಬರ್ಲಿಲ್ಲ ರೀ. 120-25 ಜನ 20 ಜನ ಮೇಸ್ತ್ರಿಗಳಿದ್ದಾರೆ ಮಾಡೋದು. ದೇಶ ರಾಜ ಮತ್ತೆ ಯಾಕೋಸ್ಕರ ನೀವು ಕೂತ್ಕೊಂಡಿದ್ದೀರಿ? ನೀವು ಭಾಷಣ ಭಾಷಣಕ್ಕೆ ಬಂದಿಲ್ಲ. ನಿಮ್ಮ ಕಾಲಿಟ್ಟು ನಿಮ್ಮ ಕಾಲು ಮುರಿದು ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಮಾತು ಪೌರ ಕಾರ್ಮಿಕರು ಮತ್ತೊಬ್ಬರು ನಮ್ಮ ಶಕ್ತಿ ಆಗ್ಬೇಕು. ಕೆಲವೊಂದು ಅನುಮಾನ ಇದೆ, ಎಲ್ಲ ಸೇರಿ ಆ ಏರಿಯಾ ತೆಗಿಬೇಕು.
ಕೆಲವರು ಸುಮ್ಮನೆ ನಾರಾಯಣಸ್ವಾಮಿ ಸೇರಲ್ಲ, ಆಂಜನೇಯ ಸೇರಲ್ಲ, ಮುನಿಯಪ್ಪ ಇವ್ರು ಕುಂದ್ರಲ್ಲ, ಅನಿಲ್ ಕುಮಾರ್ ಜೊತೆಗೆ ಇನ್ನೊಬ್ರು ಕುಂದ್ರಲ್ಲ, ಅವಕ್ಕೆ ನಾವೆಲ್ಲರೂ ಕುಂದ್ರಕ್ಕೆ ರೆಡಿ ಇದ್ದೀವಿ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಕೆಲವು ವೇಸ್ಟ್ ಬಾಡಿಗಳೆಲ್ಲ ಏನೇನೋ ಬರ್ಕೊಂತಿರ್ತಾರೆ, ಅದಕ್ಕೂ ನೀವು ಯಾರು ಕಿವಿಗೊಡಬೇಡ್ರಿ. ನಾವು ಸಮಯ ಸಂದರ್ಭದಲ್ಲಿ ನಾನು ತುರ್ತು ಸಭೆ ಇತ್ತು, ನಾನು ನಮ್ಮ ಜನರ ಜೊತೆ ಮಾತಾಡ್ಕೊಂಡು 20ನೇ ತಾರೀಕು ಮಾಡಿದ್ವಿ. ಮತ್ತೊಂದು ಸಭೆನ ಮಾಡ್ಬೇಕಂತ ಇದ್ವಿ. ಮುನಿಯಪ್ಪನವರು ತುಂಬ ಎಚ್ಚರಿಕೆ ವಹಿಸಿ ಮಾಡಿದ್ದಾರೆ. ಅದಾದ ನಂತರ ಈ ಗೋವಿಂದ ಕಾರಜೋಳ ಇವರು ತಿಮ್ಮಾಪುರ ಎಲ್ಲರನ್ನೂ ಕರೆಸಿ ಒಂದು ಪ್ರೆಸ್ ಮೀಟ್ ಮಾಡಿಸಿ, ಎಲ್ಲ ಲೀಡರ್ಗಳು ಎಲ್ಲ MLAಗಳು ಕರೆದುಬಿಟ್ಟು ಒಂದು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ವಿನಂತಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ದಯಮಾಡಿ ನಾವು ಹಳ್ಳಿಯಲ್ಲಿ ಜನ ಇದ್ದಾರೆ, ನಮ್ಮ ಸರ್ಕಾರಿ ನೌಕರರು, ಅವ್ರಿಗೆ ವಿಶೇಷವಾಗಿ ನಾನು ತಿಳಿಸೋದೇನೆಂದರೆ ಹೆಚ್ಚು ಸೌಲಭ್ಯ ಆಗದೆ ಸರ್ಕಾರಿ ನೌಕರರು. ಯಾಕಂದ್ರೆ ನಮ್ಮ ಮಕ್ಕಳು ಅಂದರೆ ನಾನು
ಎಲ್ಲ ಕ್ಲಿಯರ್ ಆಗಿ ಆ ರೂಟಲ್ಲಿ ಆ ಭಾಗದಲ್ಲೆಲ್ಲ ಬರ್ಸಿದ್ದೀವಿ.
ಏಡಿ ಅಂತ ಬರ್ಸಿಲ್ಲ.
ಕೇಳಿಸ್ಕೊಳ್ಳು, ಲಾಕಪ್ಪ ಐತೆ ಇದ್ಯಾರೋ 1,17,000 ವೈ ಅಣ್ಣ, ನಾನು ಬರ್ಸಿದ್ದೀನಣ್ಣ, ನನ್ನ ಸರ್ಟಿಫಿಕೇಟ್ ಎಡಿ ಅಂತಿದೆ, ನಮ್ಗೆ ಅನುಮಾನ ಇದೆ ಅಂತ ಹೇಳ್ತಾ ಇದ್ದೀನಿ.
ಕರ್ನಾಟಕ ಮಾದಿಗರು ಏಕಾಂತ ಬರ್ಸಿದ್ದಾರೆ.
ದಯವಿಟ್ಟು ಭೂಷಣ್ ಅವರು, ಇಲ್ಲಿ ವಾದಗಳು ಬೇಡಣ. ನಾನು ಬಸ್ ಇರ್ಬೋದು, ನಮ್ಮ ಮನೆಯಲ್ಲಿ ನಾನು ಹೆಂಡತಿನೂ ಬಸ್ ಇರ್ಬೋದು, ನಾನು ಬರ್ಸ್ದೆ ನೀನು ನಾವೆಲ್ಲ ಎಚ್ಚೆತ್ಕೊಳ್ಳೋಣ. 15 ದಿವಸ ಹೆಂಗೆ ಎಚ್ಚೆತ್ಕೊಬೇಕಂತ ಸಭೆ ಅಷ್ಟೇ. ಇದು ಇನ್ನೊಬ್ಬ ತೋರಿಸಿ ಇನ್ನೊಬ್ಬ ತೋರಿಸಿ ವಾದ ಮಾಡೋದಲ್ರಿ ಇದು. ಕೇಳಿಸ್ತಾ ಇದೆಯಾ? ಇನ್ ಯಾರ ಬಗ್ಗೆ ನಾನು ಮಾತಾಡೋದು, ಬೇರೆ ಬೇರೆ ವಿಚಾರ ಮಾತಾಡೋ ಸಮಯ ಬರ್ತಾರೆ, ಮಾತಾಡೋಣ. ಇವಾಗ ಇಲ್ಲಿ ನೋಡ್ತಾ ಇದ್ದಾಗ ನಮ್ಮ ನಾರಾಯಣ ಅವ್ರು ಹೇಳ್ತಾ ಇದ್ರು, ಎಲ್ಲ ನಮ್ಮವರೇ ಬಂದಿದ್ದಾರೆ, ಪೌರ ಕಾರ್ಮಿಕರೇ ಬಂದಿದ್ದಾರೆ ಅಂತ. ನಾನು ಹೇಳ್ತಾ ಇದ್ದೆ, ಆಕ್ಚುಲ್ ಆಗಿ ನನಗೊಂದು ಲಿಸ್ಟ್ ಬಂದಿತ್ತು, ಮೇಸ್ತ್ರಿಗಳ ಲಿಸ್ಟು 98 ಜನ 100 ಜನ ಮೇಸ್ತ್ರಿಗಳಿದ್ದಾರೆ. ಒಬ್ಬೇ ಒಬ್ಬ ಮೇಸ್ತ್ರಿ ಬಂದಿಲ್ಲ ಇಲ್ಲಿಗೆ ಸರ್. ಪೌರ ಕಾರ್ಮಿಕರಿಗೆ ಮೇಸ್ತ್ರಿಗಳಿದ್ದಾರೆ 100 125 ಜನ, 10 ಜನ ಬಂದಿಲ್ಲ.
ಮುಂದಿನ 10 ವರ್ಷದ ಆಲೋಚನೆ ಮಾಡ್ತಾ ಇದ್ದಾರೆ. ಏನು, ಎಲ್ಲರೂ ಬುದ್ಧಿಸಮ್ ಅಂತ ಬರ್ಸ್ಕೊಳ್ಳಿ, ನಮ್ಮವರು ಬರ್ಸ್ಬಿಡ್ತಾರೆ. ನಮ್ಮವರು ಕೆಲವರು ಫಾಲೋ ಮಾಡ್ತಾರಲ್ಲ, ಅವರು ಏನಂದ್ರೆ ಬಹಳ ಜೋಶು ಅವ್ರಿಗೆ, ನಾವೆಲ್ಲ ಬುದ್ಧಿಸ್ಟ್ ಅಂತ. ಬುದ್ಧಿಸ್ಟ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, ಆದ್ರೆ ನೀವು ಬುದ್ಧಿಸ್ಟ್ ಅಂತ ಬರ್ಸಿದ್ರೆ ಹೋಗ್ಬಿಡುತ್ತೆ ಅಲ್ಲಿಗೆ. ಈಗ ಒಲೆಯವ್ರದ್ದು ಎರಡು ಥರದ ಸಂಚು, ಅವ್ರಿಗೆ ಎರಡು ಥರ ಅಡ್ವಾಂಟೇಜ್. ನಮ್ಮವರು ಬುದ್ಧಿಸ್ಟ್ ಅಂತ ಬರ್ತಾರೆ, ಅವರು ಬುದ್ಧಿಸ್ಟ್ ಅಂತ ಬರ್ಸ್ತಾರೆ. ಜನಸಂಖ್ಯೆ ನಾಳೆ ಏನ್ ಮಾಡ್ತಾರೆ ಅವರು, ನಮ್ಮವರೇ ಜಾಸ್ತಿ ಬುದ್ಧಿಸ್ಟ್ಗಳಾಗಿರೋರು, ಅವರೆಲ್ಲರನ್ನೂ ಕೂಡ ನಮ್ಮ ಜನಸಂಖ್ಯೆ ಸೇರಿಸ್ಬಿಡಿ ಅಂತ ಹೇಳಿ ಆಯೋಗದ ಮುಂದೆ ಹೋಗಿ 8% ತಗೋತಾರೆ. ನಾವು 4% ಇಳಿತೀವಿ. ಯಾಕಂದ್ರೆ ನಮ್ಮವ್ರು ಭಾಳ ಬುದ್ಧಿವಂತರು, ನಮ್ಮವ್ರು ಭಾಳ ಏನು ಸ್ವಾಭಿಮಾನಿಗಳು. ಕ್ರಿಶ್ಚಿಯನ್ ಅಂತಲೂ ಬರೆಸ್ತಾರೆ, ಬುದ್ಧಿಸಮ್ ಅಂತಲೂ ಬರೆಸ್ತಾರೆ, ಇನ್ನು ಬೇಕಾದ್ರೆ ಮುಸ್ಲಿಂ ಅಂತಲೂ ಬರೆಸ್ತಾರೆ. ಆದ್ರಿಂದ ಅದು ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಇವತ್ತು ನಾವು ತಪ್ಪು ಮಾಡಿದ್ರೆ ಮುಂದಿನ ಬರ್ತಕ್ಕಂಥ ಎಲ್ಲ ಪೀಳಿಗೆಯವರು ಕೂಡ ಈ ಕಷ್ಟವನ್ನು ಅನುಭವಿಸ್ತಾರೆ. ಆ ಒಂದು ಕಷ್ಟವನ್ನು ಅನುಭವಿಸಬಾರ್ದು ಅನ್ನೋದಾದ್ರೆ ಇವತ್ತು ನಾವು ಎಚ್ಚರವಾಗಿ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು ಯಾವುದೇ ಕಾರಣಕ್ಕೂ ನಾವು ಮಾದಿಗ ಅಂತ ಬರ್ಸ್ಬೇಕು, ಮತ್ತೆ ಧರ್ಮ ಹಿಂದೂ ಅಂತ ಬರ್ಸ್ಬೇಕು. ನೀವೆಲ್ಲರೂ ಕೂಡ ಬಹಳ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮೀಕ್ಷೆ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಬಹಳ ಉತ್ತಮವಾಗಿ ಕೆಲಸ ಮಾಡಿ ಮಾದಿಗ ಅಂತ ತಾವೆಲ್ಲರೂ ಕೂಡ ಬರ್ಸಿದ್ದೀರ. ಮುಂದೆ ಮಾದಿಗ ಅಂತ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೂ ಕೂಡ ಈಗಾಗಲೇ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಸರ್ಕಾರದವರು ಈಗ ಎಲ್ಲರಿಗೂ ಕೂಡ ಹೊಸದಾಗಿ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಆ ಸೂಚನೆ ಮೇರೆಗೆ ಹೊಸದಾಗಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ಇಟ್ಕೋಬೇಕು. ಯಾಕೆ ಹೇಳ್ತೀನಿ, ಈಗ.
ಎ ನಾರಾಯಣಸ್ವಾಮಿ ಸಾಹೇಬರಿಗೆ, ಆಂಜನೇಯ ಸಾಹೇಬರಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮ ಹಿರಿಯ ಸೋದರರಾದಂಥ IAS ಅಧಿಕಾರಿಗಳು ಅನಿಲ್ ಕುಮಾರ್ ಅವರಿಗೆ ಹಾಗೂ ವೇದಿಕೆ ಮೇಲಿನ ಎಲ್ಲ ನಾಯಕರಿಗೆ, ವೇದಿಕೆ ಮುಂಭಾಗದ ಎಲ್ಲ ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನನ್ನಲ್ಲೇನು ಹೆಚ್ಚು ಮಾಹಿತಿ ಇಲ್ಲ, ಆದರೆ ಒಂದನ್ನು ಹೇಳ್ತೇನೆ. ಯಾಕೆಂದರೆ ನಾಗೇಶ್ ಮತ್ತು ಅವರ ತಂಡ ಕಳೆದ ಬಾರಿ ನೀವೇನು ಸಮೀಕ್ಷೆಯಲ್ಲಿ ಹೆಚ್ಚು ತೀವ್ರವಾಗಿ ತೊಡಸ್ಕೊಂಡ್ರಿ, ಆಗ ಹೆಚ್ಚು ಜನಕ್ಕೆ ಯಾಕೆ ರೀಚ್ ಆಗಕ್ಕೆ ಆಗಲಿಲ್ಲ ಅನ್ನುವಂಥದ್ದನ್ನ ಏನಾದರೂ ನೀವು ಗುರುತಿಡಿದ್ರೆ ಈ ಬಾರಿ ಆ ಸಮಸ್ಯೆನ ನಿವಾರಣೆ ಮಾಡೋಕ್ಕೆ ಒಂದು ಸಮಿತಿ ಮಾಡಿಕೊಂಡು ಮಾಡಿದ್ರೆ ಹೆಚ್ಚು ಪ್ರತಿಫಲ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ ಒಂದು. ಎರಡನೇದು, 4.75 ಲಕ್ಷ ಏಕೆಯಾಗಿ ಯಾರು ಉಳಿದಿದ್ದಾರೆ, ಬಹುಶಃ ಅದರಲ್ಲಿ 50% ಬೆಂಗಳೂರಿನ ಮಾದಿಗರೇ ಇರ್ಬೋದು ಅಂತ ನನ್ನ ಶಂಕೆ ಇದೆ. ವೈಯಕ್ತಿಕವಾಗಿ ಹೆಚ್ಚು ಕಡಿಮೆ ಅಲ್ಲಿ ನಮಗೆ 2.5ರಿಂದ 2.25 ಲಕ್ಷ ಮಾದಿಗರು ಏಕೆನಲ್ಲೇ ಉಳ್ಕೊಂಡಿದ್ದಾರೆ. ಪುನಃ ಅವರನ್ನ ಈ ಮಾದಿಗರ ವ್ಯಾಪ್ತಿಗೆ ತರುವಂಥದ್ದಕ್ಕೆ ಏನು ಹೊಸ ತಂತ್ರಗಳನ್ನು ಮಾಡ್ಬೋದು? ಯಾಕಂದ್ರೆ ಈಗಾಗಲೇ ಸಮೀಕ್ಷೆ ಮಾಡಿಸೋದಕ್ಕೆ ನೀವು ಹೆಚ್ಚು ಪರಿಣಿತಿನ ಸಾಧನೆ ಮಾಡಿದ್ದೀರಿ. ತೊಡಕುಗಳು ಮತ್ತು ಹೆಚ್ಚು ಹೊಸ ತಂತ್ರಗಾರಿಕೆ ಏನು ಅನ್ನೋದಂಥದ್ದನ್ನು ಮಾಡಿದರೆ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಈ ಜನರನ್ನ ರೀಚ್ ಮಾಡೋಕ್ಕೆ ಹೊಸ ಮೆಥಡಾಲಜಿ ಏನು, ಅವ್ರನ್ನ ರೀಚ್ ಮಾಡೋಕ್ಕೆ ಏನು ಮಾಡಬೇಕು ಅನ್ನೋದನ್ನ ಮಾಡಿದರೆ ಅದನ್ನ ವಾರ್ ಫುಟ್ಟಿಂಗಲ್ಲಿ ಮಾಡೋಣ ಅಂತ ಹೇಳ್ತಾ, ಪದೇ ಪದೇ ಇಂಥ ಒಂದು ಜನಪರ ಕಾಳಜಿನ ಇಟ್ಕೊಂಡು, ಮಾದಿಗರ ಪರ ಕಾಳಜಿನ ಇಟ್ಕೊಂಡು ಸಣ್ಣ ಸಣ್ಣ ಸಮಯದಲ್ಲೇ ಸಭೆಗಳನ್ನು ಆಯೋಜನೆ ಮಾಡ್ತಾ ಎಲ್ಲರನ್ನೂ ಉತ್ತೇಜಿಸ್ತಾ ಇರ್ತಕ್ಕಂಥ ಹಿರಿಯ ನಾಯಕರಿಗೆ ಜನಾಂಗದ ಪರವಾಗಿ ನಾನು ಧನ್ಯವಾದ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದು ನಿರಂತರವಾಗಿ ಆಗಲಿ ಅನ್ನೋದು ಕೂಡ ನಾನು ಅಪೇಕ್ಷೆ ಪಡ್ತೇನೆ. ಎಲ್ಲಿವರೆಗೆ ಅಂತಂದ್ರೆ ನಮಗೆ ನೈಜವಾದಂಥ ಜಾತಿ ಪ್ರಮಾಣ ಪತ್ರ ತಲುಪೋವರೆಗೂ ಕೂಡ ಇದನ್ನ ಮಾಡಲೇಬೇಕು. ಯಾರು ಮೊಟ್ಟ ಮೊದಲ ಜಾತಿ ಪ್ರಮಾಣ ಪತ್ರ ಪಡೆದು, AKADಯ ಪ್ರಮಾಣ ಪತ್ರ ಪಡೆದು ನೌಕರಿಗೆ ಗಿಟ್ಟಿಸ್ಕೊಳ್ತಾನೆ, ಅವ್ರನ್ನ ಈ ಸ್ಟೇಜ್ ಮೇಲೆ ನಿಂತು ಇವರೆಲ್ಲ ಹಾರ ಹಾಕಿ ಅವ್ರನ್ನ welcome ಮಾಡೋದ್ರ ಮೂಲಕ ಹೊಸ ಅಭಿಯಾನವನ್ನು ಆರಂಭ ಮಾಡಬೇಕು ಅಂತೇಳಿ ಅವ್ರನ್ನ ವಿನಂತಿ ಮಾಡ್ತೀನಿ. ಅಲ್ಲಿವರೆಗೂ ಈ ಅಭಿಯಾನ ಸಾಗ್ತಾ ಹೋಗ್ಲಿ ಅಂತ ಕೇಳ್ಕೊತೀನಿ. ನನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.